ನಿರಂತರವಾಗಿ ನಮ್ಮ ಕಲೀಗ್ ರಂಜಿತ್ ಶಿರಿಯಾರ್, ಮತ್ತೊಂದು ಕಡೆ ನನ್ನ ಅಭಿಷೇಕ್ ನಿರಂತರವಾಗಿ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ನಿನ್ನೆ ರಾತ್ರಿಯಿಂದ ಕೂಡ ಫುಲ್ ಗೆಟಪ್ ಅಲ್ಲಿ ರೆಡಿಯಾಗಿದ್ದಾರೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್. ರಂಜಿತ್ ಶಿರಿಯಾರ್, ಇವತ್ತು ಬೆಳಗಿನ ಅಪ್ಡೇಟ್ಸ್ ಏನು? ನಿನ್ನೆ ರಾತ್ರಿ ಆದ ನಂತರ ಆಮೇಲೆ ಸಾಧಾರಣವಾಗಿ ಅಲ್ಲಿ ಜನಗಳು ಮಾತಾಡಿದಾಗ ಒಮ್ಮೆ ceasefire ಅಂತ ಆಯ್ತು. ceasefire ಆದಾಗ ಅಮೆರಿಕ ಕೂಡ ಎಂಟ್ರಿ ಆಗಿದೆ ಅಂತ ಹೇಳುವಾಗ ಒಂದು ಸಮಾಧಾನ ಇರುತ್ತೆ ಅಲ್ಲಿ ಜನಗಳಿಗೆ. ಯುದ್ಧ ಯಾರಿಗೂ ಬೇಡ ಅಲ್ವಾ ಒಂದು ಲೆಕ್ಕದಲ್ಲಿ. ಆದರೆ ಡೊನಾಲ್ಡ್ ಟ್ರಂಪ್ಗೂ ಕೇರ್ ಮಾಡದೆ ಈ ತರ ಡ್ರೋನ್ ಅಂದ್ರೆ ಅಲ್ಲಿ ಸೈನ್ಯದ ಮೇಲೆ ಕಂಟ್ರೋಲ್ ಯಾರಿಗೂ ಇಲ್ವೋ ಅಥವಾ ಪ್ರಧಾನಮಂತ್ರಿ ಕಂಟ್ರೋಲ್ ಇಲ್ವೋ, ಏನ್ ಕತೆ? ಅದು ಬೇರೆ ಇದು ಬೇರೆ ಆಗಿದೆಯಾ, ಹೆಂಗಿದು?
ಜಯಪ್ರಕಾಶ್ ಶೆಟ್ರೆ, ನೋಡಿ, ನಿನ್ನೆ ಸುಮಾರು 5 ಗಂಟೆಗೆ ಇವರು ಕದನ ವಿರಾಮವನ್ನ ಘೋಷಿಸಿ ಅದಾದ ನಂತರ 7 ಗಂಟೆಗೆ ನೋಡಿ ಮಸಾಕ್ ಅಶಾಕ್ ಅವರು Pakistan ದ ವಿದೇಶಾಂಗ ಮಂತ್ರಿಗಳು ಭಾರತದ DMGO ಜೊತೆಯಲ್ಲಿ ಮಾತಾಡಿ, ಭಾರತದ ವಿದೇಶಾಂಗ ಮಂತ್ರಿ ಜೈಶಂಕರ್ ಜೊತೆಯಲ್ಲಿ ಮಾತಾಡಿ ಕೆಲವೇ ಗಂಟೆಗಳಲ್ಲಿ ಆದಂತ ಅಟ್ಯಾಕ್ ಇದೆಯಲ್ಲ ಎಲ್ಲರನ್ನು ಕೂಡ ಬೆಚ್ಚಿ ಬೀಳಿಸಿತ್ತು. ಭಾರತ ಎಷ್ಟರ ಮಟ್ಟಿಗೆ ನಂಬಿತ್ತು ಅಂತೇಳಿ ಹೇಳಿದ್ರೆ, ಪಂಜಾಬ್ನಲ್ಲಿ ನಾವು ಸಂಪೂರ್ಣವಾಗಿ ಈ ಬ್ಲಾಕ್ ಔಟ್ ಅನ್ನ ತೆರವುಗೊಳಿಸಿದ್ವಿ, ನಮ್ಮ ಸೇನಾ ಕಾರ್ಯಾಚರಣೆಯನ್ನ ನಾವು ಸ್ಥಗಿತಗೊಳಿಸಿದ್ವಿ, ಗಡಿಯಲ್ಲಿ ನಮ್ಮ ಸೇನಾ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಿ ಕೆಲವೇ ಮಿನಿಟ್ ನಲ್ಲಿ Pakistan ದಿಂದ ಬಂದಂತ ಸುಮಾರು 100 ಡ್ರೋನ್ಗಳು, Pakistan ದ ಡ್ರೋನ್ಗಳು ಭಾರತದ ಕೆಲವು ಆಯಕಟ್ಟಿನ ಸ್ಥಳಗಳನ್ನ ಧ್ವಂಸ ಮಾಡಿದ್ದನ್ನ ನಾವು ನೋಡಿದ್ವಿ. ಜಯಪ್ರಕಾಶ್ ಶೆಟ್ರೆ, ನಾನೀಗ ಬಾರಾಮುಲ್ಲದಲ್ಲಿದ್ದೀನಿ. ಬಾರಾಮುಲ್ಲದಲ್ಲಿ ನಿನ್ನೆ ಕೂಡ ಇದೇ ರೀತಿಯಾಗಿ ದಾಳಿ ಆಗಿತ್ತು. ಅಲ್ಲಿ ಜನ ಎಲ್ಲ ಶೆಲ್ಟರ್ ನಲ್ಲಿ ಆಶ್ರಯವನ್ನ ಪಡೆದಿದ್ರು. ನೀವ್ ಹೇಳಿದ್ರಿ ನಿನ್ನೆ ಜನ ಎಲ್ಲ ಒಂದು ಮೆಂಟಲಿ ಮುಗಿತಪ್ಪ ಅಂತೇಳಿ ಅನ್ಕೊಂಡಿದ್ರು. ಆದ್ರೆ ನಿನ್ನೆ ಅದಾದ ನಂತರ ನಾವು ನಿಂತಿದ್ದಂತ ಜಾಗ, ನೀವೇ live ಅಲ್ಲಿ ಇದ್ರಿ, ನಾವು ಹಿಂದ್ಗಡೆ ತೋರಿಸ್ತಾ ಇದ್ವಿ ಎಷ್ಟು ಮಿಸೈಲ್ಗಳು ಬಂತು, ಎಷ್ಟು ಡ್ರೋನ್ಗಳು ಬಂತು, ಅದೆಲ್ಲವನ್ನ ಹೇಗೆ ಹೊಡೆದಾಕಿದ್ರು ಅನ್ನೋದನ್ನ ತಾವು ನೋಡಿದ್ರಿ. ನಮ್ಮ ರಕ್ಷಣಾ ಪಡೆಗಳು ಒಂದು ಸ್ಟೆಪ್ ಹಿಂದಕ್ಕಿಟ್ಟಂತ ಸಮಯದಲ್ಲಿ ಈ ನಸಗುನ್ನಿ ಕಪಟಿ Pakistan ಮಾಡಿದಂತ ಹೀನ ಕೃತ್ಯ, ಹೇಯ ಕೃತ್ಯ ಹೇಗೆಲ್ಲ ಬಯಲಾಯ್ತು ಅನ್ನೋದನ್ನ ತಾವು ನೋಡಿದ್ದೀರಿ. ಅದಾದ ನಂತರ ಭಾರತ ರಿಟರ್ನ್ ಅಟ್ಯಾಕ್ ಮಾಡಿದಾಗ ಜಯಪ್ರಕಾಶ್ ಶೆಟ್ರೆ ಸುಮಾರು 4 ವಾಯು ನೆಲೆಗಳನ್ನ ಧ್ವಂಸ ಮಾಡಿ ಸುಮಾರು 8 ಸೇನಾ ನೆಲೆಗಳನ್ನ ಭಾರತೀಯ ಸೇನೆ ಧ್ವಂಸ ಮಾಡಿದೆ. ಭಾರತೀಯ ಸೇನೆ ಈಗ ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸಿದೆ. ನೋಡಿ, ಅಮೆರಿಕ, USA ವಿಶ್ವದ ದೊಡ್ಡಣನಿಗೂ ನೀವು ಬೆಲೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ, ನೋಡಿ ಕಾಲ್ ಕೆರ್ಕೊಂಡು ಬಂದವ್ರು ನೀವು, ಭಯೋತ್ಪಾದನೆಯನ್ನ ಪ್ರಚೋದನೆ ಮಾಡಿದವ್ರು ನೀವು, ಭಯೋತ್ಪಾದಕರನ್ನ ಒಳನುಗ್ಗಿಸಿದವ್ರು ನೀವು, ನಮ್ಮ ಮೇಲೆ ಅಟ್ಯಾಕ್ ಮಾಡಿದವ್ರು ನೀವು. ನಾವು ಅದಕ್ಕೆ ಪ್ರತಿರೋಧವನ್ನ ಒಡ್ಡಿದ್ದು ಅಷ್ಟೇ. ಆದ್ರೆ ಆ ನಂತರ ನೀವು ನಮ್ಮ ಮೇಲೆ ಈಗ ಅಟ್ಯಾಕ್ ಮಾಡ್ತಾ ಇದ್ದೀರಾ. ಈಗ ನಾವೇ ನಿಮ್ ಮುಂದೆ ಶಾಂತಿಯ ಮಾತುಕತೆ ವಿಚಾರವನ್ನ ನಾವು ಒಪ್ಕೊಂಡಿದ್ದೀವಿ. ಹೀಗೆಲ್ಲ ಇರುವಾಗ ನೀವು ಮಾಡಿರುವಂತ ಈ ಹೇಯ ಕೃತ್ಯವನ್ನ ಸಹಿಸೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವೇ ಇಲ್ಲ, ಇದಕ್ಕೆ ಬೆಲೆ ತೆರಬೇಕಾಗತ್ತೆ ಅನ್ನೋದನ್ನ ಹೇಳಿತ್ತು ಭಾರತೀಯ ಸೇನೆ. ಇವತ್ತು ಸರಣಿ ಮೀಟಿಂಗ್ ಗಳೆಲ್ಲ ಇದ್ದಾವೆ. ಬೆಳಿಗ್ಗೆಯಿಂದಲೂ ಕೂಡ ಒಂದ್ ರೀತಿಯಲ್ಲಿ ಅಘೋಷಿತವಾದಂತಹ ಬಂದ್ ವಾತಾವರಣ ಕಂಡು ಬರ್ತಾ ಇದೆ. ಜನರ ಓಡಾಟ ಸಂಪೂರ್ಣ ನಿಷಿದ್ಧವಾಗಿದೆ. ಕೆಲವು ಆಯಕಟ್ಟಿನ ಸ್ಥಳಗಳಲ್ಲಿ ಈಗ ಸೇನೆ ಸನ್ನದ್ಧವಾಗಿದೆ.
ಮತ್ತೆ ಈಗ ರೆಗ್ಯುಲರ್ ಹೆಂಗಿತ್ತು ಅದೇ ರೀತಿಯ ವಾತಾವರಣ ಸೃಷ್ಟಿಯಾಗಿದೆ. ಕೆಲವು ಕಡೆಗಳಲ್ಲಿ ಈಗ ಹೆಚ್ಚಿನ ಸೂಕ್ಷ್ಮತೆ ಇರುವಂತಹ ಪ್ರದೇಶಗಳಲ್ಲಿ ಭದ್ರತೆಯನ್ನ ಬಿಗಿಗೊಳಿಸಲಾಗಿದೆ. ಜಮ್ಮುವಿನಲ್ಲಿ 4 ಜನ ಸಿವಿಲಿಯನ್ಸ್ ಮೃತಪಟ್ಟರೆ ಓರ್ವ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಮೃತಪಟ್ಟಿದ್ದಾರೆ. ಈಗ ಸದ್ಯಕ್ಕೆ ಕ್ಷಣ ಕ್ಷಣಕ್ಕೂ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾರತ ಬಹುತೇಕ Pakistan ವನ್ನ ಉಡಾಯಿಸೋದು ಗ್ಯಾರಂಟಿ. ಉಗ್ರರ ಈ ಆಕ್ಟಿವಿಟಿಯನ್ನ ನಾವು ಯುದ್ಧ ಅಂತೇಳಿ ಪರಿಗಣಿಸುತ್ತೆ ಅನ್ನೋದನ್ನ ಭಾರತ ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಇವತ್ತು ಭಾರತ ಮಾಡುವಂತ ತೆಗೆದುಕೊಳ್ಳುವಂತ ತೀರ್ಮಾನಗಳು ಬಹುಶಃ Pakistan ಇನ್ ಮುಂದೆ ಭಾರತವನ್ನ ಕನಸಿನಲ್ಲೂ ಕೂಡ ಭಾರತ ಅಂತ ಹೇಳಿದ್ರೆ ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ. ನಾವಿವತ್ತು ಬಾರಾಮುಲ್ಲಾದಿಂದ ಉರಿ ಕಡೆ ಹೋಗ್ತೀವಿ, ಉರಿಯಲ್ಲಿ ಅಟ್ಯಾಕ್ ಆದಂತ ಮನೆಗಳಿಗೆ ಹೋಗ್ತೀವಿ, ಅಲ್ಲಿನ ಜನರನ್ನ ಮಾತಾಡಿಸ್ತೀವಿ, ನಿನ್ನೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡಿತೀವಿ. ಮತ್ತೆ ಬಾರಾಮುಲ್ಲಾದಲ್ಲಿ ನಿನ್ನೆ ಏನ್ ದಾಳಿ ಆಯ್ತು ಅದೆಲ್ಲದರ ಚಿತ್ರಣವನ್ನ ಇವತ್ತಿಡೀ ನಾವು ಭಾರತದ ಗಡಿಯಲ್ಲಿದ್ದು ನಾವು ಸಂಪೂರ್ಣವಾದಂತ ಮಾಹಿತಿಯನ್ನ ಕನ್ನಡಿಗರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಒಟ್ಟಾರೆ ನಸುಗುನ್ನಿ Pakistan ದೊಡ್ಡಣ್ಣನಿಗೆ ಒಂದು ಶೇಪ್ ಔಟ್ ಮಾಡಿ ಬಿಡ್ತು. ದೊಡ್ಡಣ್ಣ ಇನ್ನೇನ್ ಮಾಡ್ತಾನೋ ಗೊತ್ತಿಲ್ಲ. Pakistan ದ ಮಾತು ನಂಬ್ಕೊಂಡು ನಾನೇನೋ ಮಧ್ಯ ಬಂದು ಭಾರತದ ಜೊತೆಯಲ್ಲಿ ಶಾಂತಿ ಮಾತುಕತೆಯನ್ನು ಮಾಡಿ ಸಮಾಧಾನ ಪಡಿಸ್ತೀನಿ ಅಂತೇಳಿ ಬಂದಂತ ದೊಡ್ಡಣ್ಣನಿಗೆ ಈಗ ಒಂದ್ ರೀತಿಯಲ್ಲಿ ಮರ್ಮಾಘಾತ ಆದಂಗಾಗಿದೆ. ಸದ್ಯ ವಿಶ್ವವೂ ಕೂಡ ಇದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಮತ್ತೊಂದ್ ಕಡೆಯಲ್ಲಿ IMF ಸಾಲ ಕೊಟ್ಟಿದೆ, ಭಯೋತ್ಪಾದನೆ ಚಟುವಟಿಕೆಗೆ ನೀವು ಗುಮ್ಮಕ್ ಕೊಟ್ರೆ ಸಾಲ ವಾಪಸ್ ಅಂತೇಳಿ ಎಲ್ಲ ಹೇಳಿದ್ದಾರೆ. ಆದ್ರೆ Pakistan ಹೊಣೆಗೇಡಿ Pakistan, ನಸುಗುನ್ನಿ Pakistan, ನಪುಂಸಕ Pakistan, ಇದಕ್ಕದೆಲ್ಲ ಅರ್ಥ ಆಗ್ಬೇಕಲ್ಲ. ಸದ್ಯಕ್ಕೆ ಭಾರತದ ನಿಲುವು ಮಾತ್ರ ಬಹಳ ಖಡಕ್ ಇದೆ ಅಥವಾ ಬಹಳ ಸ್ಟ್ರೈಟ್ ಇದೆ. ಇವತ್ತು ಸರಣಿ ಮೀಟಿಂಗ್ಗಳಲ್ಲಿ ಭಾರತ ತೆಗೆದುಕೊಳ್ಳುವಂತ ತೀರ್ಮಾನಗಳು ಭಾರಿ ಕುತೂಹಲ ಇದೆ. ಇಡೀ ದೇಶದ ಜನ, ನೀವು ಕದನ ವಿರಾಮವನ್ನ ಘೋಷಣೆ ಮಾಡಿದಾಗ ದೇಶದ ಜನ ಇದನ್ನು ಒಪ್ಲಿಲ್ಲ, Pakistan ದ ಬುದ್ಧಿ ನಮಗೆ ಗೊತ್ತು, ನಾವು ಹಿಂದೆ ಎಲ್ಲ ನೋಡಿದ್ವಿ ಅಂತ ಹೇಳಿ. ಆದ್ರೆ ಹಂಗೆ ಆಗಿದೆ. ಕಪಟಿ ನಾಟಕ ಮಾಡಿದಂತ ಈ Pakistan ದ ಬಾಲ ಕಟ್ ಮಾಡೋದಂತೂ ಗ್ಯಾರಂಟಿ. ಇವತ್ತಿನ ಆಕ್ಷನ್ ಭಾರತದ್ದು ಏನಾಗಿರುತ್ತೆ ಅನ್ನೋದನ್ನ ಇಡೀ 144 ಕೋಟಿ ಜನ ಕಾಯ್ತಾ ಇದ್ದಾರೆ. ನಾವು ಕೂಡ ಬಾರ್ಡರ್ ನಲ್ಲೇ ಇದ್ದು ಇವತ್ತಿನ ಈ ಆಕ್ಷನ್, ಭಾರತದ ಆಕ್ಷನ್ ಅನ್ನ ನೇರವಾಗಿ ಜನರಿಗೆ ತಲುಪಿಸೋದಕ್ಕೆ ಇನ್ನು ಕೆಲವೇ ಹೊತ್ತಿನಲ್ಲಿ ರೀಚ್ ಆಗ್ತೀವಿ. ಜಯಪ್ರಕಾಶ್ ಶೆಟ್ರೆ.
ಓಕೆ, thank you ನಿಮ್ಮೆಲ್ಲ ಅಪ್ಡೇಟ್ಸ್ಗೆ. ಬಾರಾಮುಲ್ಲಾ, ಮತ್ತೊಂದು ಕಡೆ ಅದು ವರಹ ಮೂಲ, ಅದರ ಮೂಲ ಹೆಸರು ಅಂತ ಹೇಳ್ತಾರೆ. ಹಾಗೇನೆ ಗುಲ್ಮಾರ್ಗ್ ಅದು ಗೌರಿ ಮಾರ್ಗ ಅಂತ ಹೇಳಿ. ಆಮೇಲೆ ಶ್ರೀನಗರ ಅಂತ ಹೇಳಿದಾಗ ಈ ಅಂದ್ರೆ ನಮ್ಮ ಪೂರ್ವಜರೆಲ್ಲ ಈ ಭಾರತ ದೇಶವನ್ನೇ ಅಂದ್ರೆ ಒಂದು ಆಧ್ಯಾತ್ಮಿಕ ಟಚ್ ಕೊಟ್ಟದಕ್ಕೆ ಸಾಧಾರಣವಾಗಿ ಈ ಶಾಕ್ತ ಪರಂಪರೆಯಲ್ಲಿ ಬರುತ್ತೆ. ಶ್ರೀನಗರ ಅಂತಂದ್ರೆ ಅಲ್ಲಿ ದೇವಿಯ ಶ್ರೀಚಕ್ರ ಇರೋದು ಶ್ರೀನಗರದಲ್ಲಿ ಅಂತ. ಹಾಗೇನೆ ಕನ್ಯಾಕುಮಾರಿ ಅಂತ ಬರುತ್ತೆ. ಕನ್ಯಾಕುಮಾರಿ ಅಂದ್ರೆ ಆ ಕನ್ಯಾಕುಮಾರಿ ಅಲ್ಲಿ ಹೋಗಿ ಈ ಶಿವನನ್ನ ಸೇರೋದು ಅಂತ, ಅಂದ್ರೆ ಆ ಕಲ್ಪನೆಯಲ್ಲಿ ಮಾಡಿರುವಂತದ್ದು ಅಂತೇಳಿ ಭಾರತದ ಚಿತ್ರೀಕರಣವನ್ನ ಆಧ್ಯಾತ್ಮಿಕ ದಿಸೆಯಲ್ಲಿ. ಓಕೆ, ಮುಂದಿನ ಸುದ್ದಿಯನ್ನು ನೋಡೋಣ. ನಂತರವಾಗಿ ನಮ್ಮ ಕಲೀಗ್ ರಂಜಿತ್ ಶಿರಿಯಾರ್, ಮತ್ತೊಂದು ಕಡೆ ನನ್ನ ಅಭಿಷೇಕ್ ನಿರಂತರವಾಗಿ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ನಿನ್ನೆ ರಾತ್ರಿಯಿಂದ ಕೂಡ ಫುಲ್ ಗೆಟಪ್ ಅಲ್ಲಿ ರೆಡಿಯಾಗಿದ್ದಾರೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್. ರಂಜಿತ್ ಶಿರಿಯಾರ್, ಇವತ್ತು ಬೆಳಗಿನ ಅಪ್ಡೇಟ್ಸ್ ಏನು? ನಿನ್ನೆ ರಾತ್ರಿ ಆದ ನಂತರ ಆಮೇಲೆ ಸಾಧಾರಣವಾಗಿ ಅಲ್ಲಿ ಜನಗಳು ಮಾತಾಡಿದಾಗ ಒಮ್ಮೆ ceasefire ಅಂತ ಆಯ್ತು. ceasefire ಆದಾಗ ಅಮೆರಿಕ ಕೂಡ ಎಂಟ್ರಿ ಆಗಿದೆ ಅಂತ ಹೇಳುವಾಗ ಒಂದು ಸಮಾಧಾನ ಇರುತ್ತೆ ಅಲ್ಲಿ ಜನಗಳಿಗೆ. ಯುದ್ಧ ಯಾರಿಗೂ ಬೇಡ ಅಲ್ವಾ ಒಂದು ಲೆಕ್ಕದಲ್ಲಿ. ಆದರೆ Donald Trump ಗೂ ಕೇರ್ ಮಾಡದೆ ಈ ತರ ಡ್ರೋನ್ ಅಂದ್ರೆ ಅಲ್ಲಿ ಸೈನ್ಯದ ಮೇಲೆ ಕಂಟ್ರೋಲ್ ಯಾರಿಗೂ ಇಲ್ವೋ ಅಥವಾ ಪ್ರಧಾನಮಂತ್ರಿ ಕಂಟ್ರೋಲ್ ಇಲ್ವೋ, ಏನ್ ಕತೆ? ಅದು ಬೇರೆ ಇದು ಬೇರೆ ಆಗಿದೆಯಾ, ಹೆಂಗಿದು?
ಜಯಪ್ರಕಾಶ್ ಶೆಟ್ರೆ, ನೋಡಿ, ನಿನ್ನೆ ಸುಮಾರು 5 ಗಂಟೆಗೆ ಇವರು ಕದನ ವಿರಾಮವನ್ನ ಘೋಷಿಸಿ ಅದಾದ ನಂತರ 7 ಗಂಟೆಗೆ ನೋಡಿ ಮಸಾಕ್ ಅಶಾಕ್ ಅವರು Pakistan ದ ವಿದೇಶಾಂಗ ಮಂತ್ರಿಗಳು ಭಾರತದ DMGO ಜೊತೆಯಲ್ಲಿ ಮಾತಾಡಿ, ಭಾರತದ ವಿದೇಶಾಂಗ ಮಂತ್ರಿ ಜೈಶಂಕರ್ ಜೊತೆಯಲ್ಲಿ ಮಾತಾಡಿ ಕೆಲವೇ ಗಂಟೆಗಳಲ್ಲಿ ಆದಂತ ಅಟ್ಯಾಕ್ ಇದೆಯಲ್ಲ, ಎಲ್ಲರನ್ನು ಕೂಡ ಬೆಚ್ಚಿ ಬೀಳಿಸಿತ್ತು. ಭಾರತ ಎಷ್ಟರ ಮಟ್ಟಿಗೆ ನಂಬಿತ್ತು ಅಂತೇಳಿ ಹೇಳಿದ್ರೆ, ಪಂಜಾಬ್ನಲ್ಲಿ ನಾವು ಸಂಪೂರ್ಣವಾಗಿ ಈ ಬ್ಲಾಕ್ ಔಟ್ ಅನ್ನ ತೆರವುಗೊಳಿಸಿದ್ವಿ, ನಮ್ಮ ಸೇನಾ ಕಾರ್ಯಾಚರಣೆಯನ್ನ ನಾವು ಸ್ಥಗಿತಗೊಳಿಸಿದ್ವಿ. ಗಡಿಯಲ್ಲಿ ನಮ್ಮ ಸೇನಾ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಿ ಕೆಲವೇ ಮಿನಿಟ್ ನಲ್ಲಿ Pakistan ದಿಂದ ಬಂದಂತ ಸುಮಾರು 100 ಡ್ರೋನ್ಗಳು, Pakistan ದ ಡ್ರೋನ್ಗಳು ಭಾರತದ ಕೆಲವು ಆಯಕಟ್ಟಿನ ಸ್ಥಳಗಳನ್ನ ಧ್ವಂಸ ಮಾಡಿದ್ದನ್ನ ನಾವು ನೋಡಿದ್ವಿ. ಜಯಪ್ರಕಾಶ್ ಶೆಟ್ರೆ, ನಾನೀಗ ಬಾರಾಮುಲ್ಲದಲ್ಲಿದ್ದೀನಿ. ಬಾರಾಮುಲ್ಲದಲ್ಲಿ ನಿನ್ನೆ ಕೂಡ ಇದೇ ರೀತಿಯಾಗಿ ದಾಳಿ ಆಗಿತ್ತು. ಅಲ್ಲಿ ಜನ ಎಲ್ಲ ಶೆಲ್ಟರ್ ನಲ್ಲಿ ಆಶ್ರಯವನ್ನ ಪಡೆದಿದ್ರು. ನೀವ್ ಹೇಳಿದ್ರಿ ನಿನ್ನೆ ಜನ ಎಲ್ಲ ಒಂದು ಮೆಂಟಲಿ ಮುಗಿತಪ್ಪ ಅಂತೇಳಿ ಅನ್ಕೊಂಡಿದ್ರು. ಆದ್ರೆ ನಿನ್ನೆ ಅದಾದ ನಂತರ ನಾವು ನಿಂತಿದ್ದಂತ ಜಾಗ, ನೀವೇ live ಅಲ್ಲಿ ಇದ್ರಿ, ನಾವು ಹಿಂದ್ಗಡೆ ತೋರಿಸ್ತಾ ಇದ್ವಿ ಎಷ್ಟು ಮಿಸೈಲ್ಗಳು ಬಂತು, ಎಷ್ಟು ಡ್ರೋನ್ಗಳು ಬಂತು, ಅದೆಲ್ಲವನ್ನ ಹೇಗೆ ಹೊಡೆದಾಕಿದ್ರು ಅನ್ನೋದನ್ನ ತಾವು ನೋಡಿದ್ರಿ. ನಮ್ಮ ರಕ್ಷಣಾ ಪಡೆಗಳು ಒಂದು ಸ್ಟೆಪ್ ಹಿಂದಕ್ಕಿಟ್ಟಂತ ಸಮಯದಲ್ಲಿ ಈ ನಸಗುನ್ನಿ ಕಪಟಿ Pakistan ಮಾಡಿದಂತ ಹೀನ ಕೃತ್ಯ, ಹೇಯ ಕೃತ್ಯ ಹೇಗೆಲ್ಲ ಬಯಲಾಯ್ತು ಅನ್ನೋದನ್ನ ತಾವು ನೋಡಿದ್ದೀರಿ. ಅದಾದ ನಂತರ ಭಾರತ ರಿಟರ್ನ್ ಅಟ್ಯಾಕ್ ಮಾಡಿದಾಗ ಜಯಪ್ರಕಾಶ್ ಶೆಟ್ರೆ ಸುಮಾರು 4 ವಾಯು ನೆಲೆಗಳನ್ನ ಧ್ವಂಸ ಮಾಡಿ ಸುಮಾರು 8 ಸೇನಾ ನೆಲೆಗಳನ್ನ ಭಾರತೀಯ ಸೇನೆ ಧ್ವಂಸ ಮಾಡಿದೆ. ಭಾರತೀಯ ಸೇನೆ ಈಗ ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸಿದೆ. ನೋಡಿ, ಅಮೆರಿಕ, USA ವಿಶ್ವದ ದೊಡ್ಡಣನಿಗೂ ನೀವು ಬೆಲೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ, ನೋಡಿ, ಕಾಲ್ ಕೆರ್ಕೊಂಡು ಬಂದವ್ರು ನೀವು, ಭಯೋತ್ಪಾದನೆಯನ್ನ ಪ್ರಚೋದನೆ ಮಾಡಿದವ್ರು ನೀವು, ಭಯೋತ್ಪಾದಕರನ್ನ ಒಳನುಗ್ಗಿಸಿದವ್ರು ನೀವು, ನಮ್ಮ ಮೇಲೆ ಅಟ್ಯಾಕ್ ಮಾಡಿದವ್ರು ನೀವು. ನಾವು ಅದಕ್ಕೆ ಪ್ರತಿರೋಧವನ್ನ ಪ್ರತಿರೋಧವನ್ನ ಒಡ್ಡಿದ್ದು ಅಷ್ಟೇ. ಆದ್ರೆ ಆ ನಂತರ ನೀವು ನಮ್ಮ ಮೇಲೆ ಈಗ ಅಟ್ಯಾಕ್ ಮಾಡ್ತಾ ಇದ್ದೀರಾ. ಈಗ ನಾವೇ ನಿಮ್ ಮುಂದೆ ಶಾಂತಿಯ ಮಾತುಕತೆ ವಿಚಾರವನ್ನ ನಾವು ಒಪ್ಕೊಂಡಿದ್ದೀವಿ. ಹೀಗೆಲ್ಲ ಇರುವಾಗ ನೀವು ಮಾಡಿರುವಂತ ಈ ಹೇಯ ಕೃತ್ಯವನ್ನ ಸಹಿಸೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವೇ ಇಲ್ಲ, ಇದಕ್ಕೆ ಬೆಲೆ ತೆರಬೇಕಾಗತ್ತೆ ಅನ್ನೋದನ್ನ ಹೇಳಿತ್ತು ಭಾರತೀಯ ಸೇನೆ. ಇವತ್ತು ಸರಣಿ ಮೀಟಿಂಗ್ ಗಳೆಲ್ಲ ಇದ್ದಾವೆ. ಬೆಳಿಗ್ಗೆಯಿಂದಲೂ ಕೂಡ ಒಂದ್ ರೀತಿಯಲ್ಲಿ ಅಘೋಷಿತವಾದಂತಹ ಬಂದ್ ವಾತಾವರಣ ಕಂಡು ಬರ್ತಾ ಇದೆ. ಜನರ ಓಡಾಟ ಸಂಪೂರ್ಣ ನಿಷಿದ್ಧವಾಗಿದೆ. ಕೆಲವು ಆಯಕಟ್ಟಿನ ಸ್ಥಳಗಳಲ್ಲಿ ಈಗ ಸೇನೆ ಸನ್ನದ್ಧವಾಗಿದೆ. ಮತ್ತೆ ಈಗ ರೆಗ್ಯುಲರ್ ಹೆಂಗಿತ್ತು ಅದೇ ರೀತಿಯ ವಾತಾವರಣ ಸೃಷ್ಟಿಯಾಗಿದೆ. ಕೆಲವು ಕಡೆಗಳಲ್ಲಿ ಈಗ ಹೆಚ್ಚಿನ ಸೂಕ್ಷ್ಮತೆ ಇರುವಂತಹ ಪ್ರದೇಶಗಳಲ್ಲಿ ಭದ್ರತೆಯನ್ನ ಬಿಗಿಗೊಳಿಸಲಾಗಿದೆ. ಜಮ್ಮುವಿನಲ್ಲಿ 4 ಜನ ಸಿವಿಲಿಯನ್ಸ್ ಮೃತಪಟ್ಟರೆ ಓರ್ವ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಮೃತಪಟ್ಟಿದ್ದಾರೆ. ಈಗ ಸದ್ಯಕ್ಕೆ ಕ್ಷಣ ಕ್ಷಣಕ್ಕೂ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾರತ ಬಹುತೇಕ Pakistan ವನ್ನ ಉಡಾಯಿಸೋದು ಗ್ಯಾರಂಟಿ. ಉಗ್ರರ ಈ ಆಕ್ಟಿವಿಟಿಯನ್ನ ನಾವು ಯುದ್ಧ ಅಂತೇಳಿ ಪರಿಗಣಿಸುತ್ತೆ ಅನ್ನೋದನ್ನ ಭಾರತ ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಇವತ್ತು ಭಾರತ ಮಾಡುವಂತ ತೆಗೆದುಕೊಳ್ಳುವಂತ ತೀರ್ಮಾನಗಳು ಬಹುಶಃ Pakistan ಇನ್ ಮುಂದೆ ಭಾರತವನ್ನ ಕನಸಿನಲ್ಲೂ ಕೂಡ ಭಾರತ ಅಂತ ಹೇಳಿದ್ರೆ ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ. ನಾವಿವತ್ತು ಬಾರಾಮುಲ್ಲಾದಿಂದ ಉರಿ ಕಡೆ ಹೋಗ್ತೀವಿ, ಉರಿಯಲ್ಲಿ ಅಟ್ಯಾಕ್ ಆದಂತ ಮನೆಗಳಿಗೆ ಹೋಗ್ತೀವಿ, ಅಲ್ಲಿನ ಜನರನ್ನ ಮಾತಾಡಿಸ್ತೀವಿ, ನಿನ್ನೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡಿತೀವಿ. ಮತ್ತೆ ಬಾರಾಮುಲ್ಲಾದಲ್ಲಿ ನಿನ್ನೆ ಏನ್ ದಾಳಿ ಆಯ್ತು ಅದೆಲ್ಲದರ ಚಿತ್ರಣವನ್ನ ಇವತ್ತಿಡೀ ನಾವು ಭಾರತದ ಗಡಿಯಲ್ಲಿದ್ದು ನಾವು ಸಂಪೂರ್ಣವಾದಂತ ಮಾಹಿತಿಯನ್ನ ಕನ್ನಡಿಗರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಒಟ್ಟಾರೆ ನಸುಗುನ್ನಿ Pakistan ದೊಡ್ಡಣ್ಣನಿಗೆ ಒಂದು ಶೇಪ್ ಔಟ್ ಮಾಡಿಬಿಡ್ತು. ದೊಡ್ಡಣ್ಣ ಇನ್ನೇನ್ ಮಾಡ್ತಾನೋ ಗೊತ್ತಿಲ್ಲ. Pakistan ದ ಮಾತು ನಂಬ್ಕೊಂಡು ನಾನೇನೋ ಮಧ್ಯ ಬಂದು ಭಾರತದ ಜೊತೆಯಲ್ಲಿ ಶಾಂತಿ ಮಾತುಕತೆಯನ್ನು ಮಾಡಿ ಸಮಾಧಾನ